ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ ಏರ್ ಇಂಡಿಯಾ ವಿಮಾನದ ದುರಂತ ಭಾರತವನ್ನು ಮಾತ್ರವಲ್ಲ, ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ವಿಮಾನದಲ್ಲಿದ್ದ ಅಷ್ಟೂ ಪ್ರಯಾಣಿಕರು, ಸಿಬ್ಬಂದಿ ಕೇವಲ ಒಬ್ಬರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅತ್ಯಂತ ಭೀಕರ ವಿಮಾನ ದುರಂತಗಳಲ್ಲಿ ಇದು ಕೂಡ ಒಂದಾಗಿದೆ. ಹಾಗಾದ್ರೆ ಅತ್ಯಂತ ಹೆಚ್ಚಿನ ಸುರಕ್ಷತೆಯನ್ನು ಹೊಂದಿರುವಂಥ ಏರ್ ಇಂಡಿಯಾದ ಈ ವಿಮಾನ ಹೇಗೆ ಕ್ರ್ಯಾಶ್ ಆಯಿತು? ಕ್ರ್ಯಾಶ್ ಆಗೋದಕ್ಕೆ ಏನೆಲ್ಲ ಕಾರಣಗಳಿತ್ತು? ನಿಜವಾಗಿ ಇದು ಏನಾದರೂ ವಿಧ್ವಂಸಕ ಕೃತ್ಯನ? ಇದರ ಹಿಂದೆ ಯಾವುದಾದ್ರೂ ಒಂದಷ್ಟು ವಿಧ್ವಂಸಕಾರಿ, ಭಯೋತ್ಪಾದಕ ಈ ರೀತಿಯ ಕೃತ್ಯಗಳು ಕೆಲಸ ಮಾಡ್ತಾ ಇದ್ದಾವ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಎಲ್ಲವೂ ಕೂಡ ತನಿಖೆಯಿಂದ ಹೊರಬರಬೇಕು. ಆದರೆ ಆಗಿರುವಂಥ ಘಟನೆಯಲ್ಲಿ 241 ಜೀವಗಳು ಹೋಗಿದ್ದಾವೆ. ಇದು ಹೇಗಾಯಿತು ಅಂದರೆ, ಈ ಫ್ಲೈಟ್ನ ಕ್ರ್ಯಾಶ್ ಹೇಗಾಗುತ್ತೆ, ಯಾವ್ಯಾವ ಕಾರಣದಿಂದೆಲ್ಲ ಫ್ಲೈಟ್ ಕ್ರ್ಯಾಶ್ ಆಗ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ನೇರವಾಗಿಯೇ ಇಲ್ಲಿ ವಿಜುವಲೇ ಇದೆ. ಅಂದರೆ ಅಹಮದಾಬಾದ್ನ ಏರ್ಪೋರ್ಟ್ನ CCTV footage ಇದೆ. ಹೇಗೆ ಫ್ಲೈಟ್ ಟೇಕ್ ಆಫ್ ಆಯಿತು, ರನ್ವೇಯಲ್ಲಿ ಹೇಗಿತ್ತು, ರನ್ವೇಯಿಂದ ಟೇಕ್ ಆಫ್ ಆದ ನಂತರ ವಿಮಾನ ಎಷ್ಟು ಸೆಕೆಂಡ್ ಹೋಯಿತು, ಕೇವಲ 10 ಸೆಕೆಂಡ್ ಗಾಳಿಯಲ್ಲಿತ್ತು, ಅಷ್ಟೇ ಸಮಯ ಗಾಳಿಯಲ್ಲಿದ್ದಿದ್ದು ವಿಮಾನ. ಅದಾದ ನಂತರ ಸೀದಾ ಹೋಗಿ BJ medical ಕಾಲೇಜಿನ ಬಿಲ್ಡಿಂಗ್ ಮೇಲೆ ಬಿದ್ದಿದೆ. ಇದರಿಂದಾಗಿ ಆ ಟ್ಯಾಂಕ್ ಏನಿತ್ತು, ಟ್ಯಾಂಕ್ನಲ್ಲಿ ಅತ್ಯಂತ ಹೆಚ್ಚು ಇಂಧನವನ್ನು ತುಂಬಿಸಿಕೊಂಡಿದ್ದರಿಂದ ಅತ್ಯಂತ ಹೆಚ್ಚಿನ ಹಾನಿಗೆ ಕಾರಣ ಆಯಿತು. ಆ ಹಾನಿ ಎಷ್ಟು ಭೀಕರವಾಗಿತ್ತು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇದು ಸ್ವತಃ Amit shah ಅವರು ಬಹಿರಂಗಪಡಿಸಿದಂಥ ವಿಚಾರ. 1,25,000 ಲೀಟರ್ ಇಂಧನವನ್ನು ತುಂಬಿಕೊಂಡಿತ್ತು. ತುಂಬಿಕೊಂಡಿದ್ರಿಂದ ಹಾನಿ ಹೆಚ್ಚಾಯಿತು ಅಂತ. ಕೆಲವರು ಬದುಕುಳಿಯುವಂಥ ಸಾಧ್ಯತೆ ಇತ್ತು, ಕೆಲವರು ಗಾಯಗೊಂಡು ಬದುಕುಳಿಬಹುದಾಗಿತ್ತು. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಬದುಕುಳಿದ್ರು. ಅದು ಹೇಗೆ ಅಂದರೆ, ರಮೇಶ್ ವಿಶ್ವಕರ್ಮ ಅನ್ನುವಂಥ ವ್ಯಕ್ತಿ, ಅವರು ಎಮರ್ಜೆನ್ಸಿ ಎಕ್ಸಿಟ್ನ ಈ ಬಾಗಿಲೇನಿತ್ತು ಅದರ ಬಳಿಯಲ್ಲಿ ಕೂತ್ಕೊಂಡಿದ್ರು. ಆ ಬಳಿಯಲ್ಲಿ ಕೂತ್ಕೊಂಡಿದ್ದಂಥ ವ್ಯಕ್ತಿ ಇನ್ನೇನು ವಿಮಾನ ಬೀಳುತ್ತೆ ಅನ್ನುವಾಗ, ಇನ್ನೇನು ವಿಮಾನ ಕ್ರ್ಯಾಶ್ ಆಗ್ತಾ ಇದೆ ಅನ್ನುವಂಥ ವಿಚಾರ ಗೊತ್ತಾದ ಕೂಡಲೇ ಎಮರ್ಜೆನ್ಸಿ ಎಕ್ಸಿಟ್ ಬಾಗಿಲಿನಿಂದ ಹೊರಗಡೆ ಬರ್ತಾರೆ. ಬಿದ್ದು ಕೆಲವು ತರಚಿದ ಗಾಯಗಳು, ಕೈಕಾಲಿಗೆ ಗಾಯವನ್ನ ಮಾಡಿಕೊಂಡು ಬದುಕುಳಿತಾರೆ. ಹಾಗಾದ್ರೆ ಅಸಲಿಗೆ ಈ ಫ್ಲೈಟ್ ಕ್ರ್ಯಾಶ್ ಆಗಿದ್ದು ಹೇಗೆ? ಕೇವಲ 10 ಸೆಕೆಂಡಲ್ಲಿ ವಿಮಾನ ಗಾಳಿಯಿಂದ ನೆಲಕ್ಕೆ ಬಂದಿದ್ದು ಹೇಗೆ? ಎಷ್ಟು ಮೀಟರ್ ಮೇಲೆ ಹೋಗಿತ್ತು ಅಂತ ನೋಡೋದಾದ್ರೆ, ವಿಮಾನದ ಟೇಕ್ ಆಫ್ ಅನ್ನ ನೋಡೋದಾದ್ರೆ ಟೇಕ್ ಆಫೇ ಅಸಹಜವಾಗಿತ್ತು ಅಂತ ವೈಮಾನಿಕ ತಜ್ಞರು ಹೇಳ್ತಾ ಇದ್ದಾರೆ. A1171 air ಇಂಡಿಯಾದ ವಿಮಾನ ಇತ್ತಲ್ಲ, ಇದು ಮೇಲೆ ಹೋಗುವಾಗ್ಲೇನೆ, ಅಂದ್ರೆ ಟೇಕ್ ಆಫ್ ಆಗ್ತಾ ಇದ್ದ ಹಾಗೇನೆ 600 ಅಡಿ ತಲುಪೋದ್ರೊಳಗೇನೆ ಲ್ಯಾಂಡಿಂಗ್ ಗೇರ್ಗಳನ್ನು ಮಡಚಲಾಗುತ್ತೆ. ಆದರೆ ಅದು ಮಡಚಿರ್ಲಿಲ್ಲ. ಈ ಕಾರಣದಿಂದ ಎರಡನೇ ಎಂಜಿನ್ ಇಲ್ಲಿ ಕೆಲಸ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ. ಅಂದ್ರೆ ಒಂದು ವಿಮಾನ ಅಂದ್ರೆ ಅತ್ಯಂತ ಹೆಚ್ಚು ತೂಕ 242 ಪ್ರಯಾಣಿಕರನ್ನ ಸಾಗಿಸ್ತಾ ಇರುವಂತ ಒಂದು ವಿಮಾನ ಅಂದ್ರೆ ಅತ್ಯಂತ ಹೆಚ್ಚು ತೂಕದ ವಿಮಾನ. ಅದು ಮೇಲಕ್ಕೇರಬೇಕು ಅಂದ್ರೆ ಎರಡು ಎಂಜಿನ್ಗಳು ಕೆಲಸ ಮಾಡಬೇಕಾಗತ್ತೆ. ಒಂದರ ನಂತರ ಮತ್ತೊಂದು ಎಂಜಿನ್ನ ಮೇಲೆ ಒತ್ತಡ ಬೀಳುತ್ತೆ. ಎರಡನೇ ಎಂಜಿನ್ ಕೆಲಸ ಮಾಡಲಿಲ್ಲ ಅಂತ ಅಂದಾಗ ಆ ವಿಮಾನ ಮೇಲಕ್ಕೆ ಹೋಗೋ ಬದಲು ಕೆಳಕ್ಕೆ ಇಳಿಯೋದಕ್ಕೆ ಶುರುವಾಗುತ್ತೆ. ಅದೇ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ವಿಮಾನ 10 ಸೆಕೆಂಡಲ್ಲಿ ಲ್ಯಾಂಡಿಂಗ್ ಗೇರ್ ಕೂಡ ಓಪನ್ ಆಗಿತ್ತು. ವಿಮಾನ ಮೇಲಕ್ಕೇರದೆ 600 ಅಡಿಯಿಂದ 800 ಅಡಿ ತಲುಪೋದ್ರೊಳಗೇನೆ ಅದು ಕೆಳಗೆ ಇಳಿಯೋದಕ್ಕೆ ಶುರುವಾಗುತ್ತೆ. ಇಷ್ಟಕ್ಕೂ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಈ ಸಂದೇಶ ಹೋಗಿತ್ತಾ? ಪೈಲಟ್ಗಳು ವಿಮಾನವನ್ನ ಟೇಕ್ ಆಫ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಸಂದೇಶವನ್ನ ಕಳಿಸಿದ್ರ ಅಂದ್ರೆ ಹೌದು, ಕಳಿಸಿದ್ರು. ಆ ಸಂದೇಶ ತಲುಪಿತ್ತು. ಆದರೆ ಅದಕ್ಕೆ ರಿಪ್ಲೈ ಮಾಡೋದ್ರೊಳಗೆ, ಅದನ್ನು ಕಂಟ್ರೋಲ್ಗೆ ತಗೊಳ್ಳೋದಕ್ಕೆ ಹೆಚ್ಚಿನ ಸಂದೇಶವನ್ನು ಕಳಿಸೋದ್ರೊಳಗೇನೆ ಅಲ್ಲಿ 10 ಸೆಕೆಂಡ್ ವಿಮಾನ ಮೇಲಿದ್ದಿದ್ದು 40 ಸೆಕೆಂಡ್ ರನ್ವೇನಿಂದ 40 ಸೆಕೆಂಡ್ ವಿಮಾನ ಹೋಗೋದ್ರೊಳಗೇನೆ ಈ ಒಂದು ದುರ್ಘಟನೆ ಸಂಭವಿಸ್ತು. ಏನೆಲ್ಲ ಕಾರಣಗಳು ಅಂದರೆ, ಇಲ್ಲಿ ಗಾಳಿಯ ಒತ್ತಡವನ್ನು ಕಡಿಮೆ ಮಾಡಿ ವಿಮಾನ ಮೇಲಕ್ಕೇರೋದಕ್ಕೆ ರೆಕ್ಕೆಗಳು ಸಹಾಯ ಮಾಡ್ತವೆ. ಆ ರೆಕ್ಕೆಗಳನ್ನು ಕೂಡ ಸರಿಯಾಗಿ ನಿರ್ವಹಿಸಲಿಲ್ವಾ ಅಂದರೆ ಅದನ್ನು ಓಪನ್ ಮಾಡಬೇಕಾಗಿತ್ತು, ಅದು ಕೂಡ ಮಡಚಲಾಗಿತ್ತು, ಸರಿಯಾದ ರೀತಿಯಲ್ಲಿ ಇರಲಿಲ್ವಾ ಅನ್ನುವಂಥದ್ದನ್ನು ಕೂಡ ವಿಮಾನ ತಜ್ಞರು ಇದರ ಬಗ್ಗೆ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಈ ವಿಮಾನ ಎಲ್ಲೆಲ್ಲೆಲ್ಲ ಅಂದರೆ ಪೈಲಟ್ಗಳನ್ನು ನೋಡಿದರೆ ಎಕ್ಸ್ಪರ್ಟ್ಗಳು ಇಲ್ಲಿ ಪೈಲಟ್ಗಳಿದ್ದಿದ್ದು, ಆ ಪೈಲಟ್ಗಳು ಇಷ್ಟು ಎಕ್ಸ್ಪರ್ಟ್ ಇದ್ರೂ ಕೂಡ ಯಾಕೆ ಈ ರೀತಿ ಆಯಿತು? ಯಾಕಂದರೆ ಇಲ್ಲಿ ಕ್ಲೈವ್ ಕುಂದರ್ ಅನ್ನುವಂಥ ಒಬ್ಬ ಮಂಗಳೂರಿನ ಪೈಲಟ್ ಕೂಡ ಇದ್ದರು, ಅವರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹಾಗೆಯೇ ಎಕ್ಸ್ಪರ್ಟ್ ಆದಂಥ ಪೈಲಟ್ಗಳು ಭಾಳಷ್ಟು ವಿಮಾನವನ್ನು ಓಡಿಸಿ ಸಾವಿರಾರು ಗಂಟೆ ವಿಮಾನವನ್ನು ಓಡಿಸಿದಂಥ ಅನುಭವಿಗಳಿಗೇನೆ ಈ ರೀತಿಯ ಒಂದು ಲಾಂಗೆಸ್ಟ್ ಫ್ಲೈಟ್ ಏನು ಡೆಲ್ಲಿ ಟು ಲಂಡನ್ ಏನಿದೆ ಆ ಫ್ಲೈಟ್, ಇಂಥ ಒಂದು ದೊಡ್ಡ ದೊಡ್ಡ ಲಾಂಗೆಸ್ಟ್ ಫ್ಲೈಟ್ಗಳಿಗೆ ಅವಕಾಶವನ್ನು ಕೊಡ್ತಾರೆ, ಅತ್ಯಂತ ಹೆಚ್ಚಿನ ಸುರಕ್ಷತೆ ಬೇಕು ಅನ್ನುವ ಕಾರಣಕ್ಕೆ. ಇಲ್ಲಿ ಏನೆಲ್ಲ ಸಾಧ್ಯತೆಗಳಿದೆ, ಈ ಅಪಘಾತ ಏರ್ ಕ್ರ್ಯಾಶ್ ಆಗೋದಕ್ಕೆ ಏನೆಲ್ಲ ಕಾರಣಗಳಿದೆ ಅಂತ ನೋಡೋದಾದ್ರೆ, ಎಂಜಿನ್ಗೆ ಹಕ್ಕಿಗಳು ಡಿಕ್ಕಿ ಹೊಡೆದು ಎಂಜಿನ್ ಮೇಲೆ ಪರಿಣಾಮ ಬೀರಿ ವಿಮಾನ ಪತನ ಆಗಿರ್ಬೋದು. ಅಲ್ಲಿ ಎಂಜಿನ್ ಅತ್ಯಂತ ಹೆಚ್ಚಿನ ಒತ್ತಡದಲ್ಲಿರುತ್ತೆ, ಹಕ್ಕಿಗಳು ಡಿಕ್ಕಿ ಹೊಡೆದು ವಿಮಾನ ಪತನ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಇದು ಇನ್ನೂ ಕೂಡ ಕೇವಲ 10 ಸೆಕೆಂಡ್ ಅಷ್ಟೇ ಗಾಳಿಯಲ್ಲಿತ್ತು, ಇನ್ನೂ ತುಂಬ ವೇಗವನ್ನೇನು ಪಡೆದುಕೊಂಡಿರಲಿಲ್ಲ. ಅಷ್ಟರಲ್ಲೇ ಹಕ್ಕಿಗಳು ಬಂದು ಎಷ್ಟು ಜೋರಾಗಿ ಡಿಕ್ಕಿ ಹೊಡೆದಿರೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ವಿಮಾನದ ಎಂಜಿನ್ ಟೇಕ್ ಆಫ್ ವೇಳೆ ಹಾರಲು ಅಗತ್ಯವಾದ ಒತ್ತಡವನ್ನು ಕಳೆದುಕೊಂಡಿರಬಹುದು, ವಿಮಾನದ ಎಂಜಿನ್ ಫೇಲ್ಯೂರ್ ಆಗಿರಬಹುದು ಅನ್ನುವಂಥದ್ದು. ಟೇಕ್ ಆಫ್ ಆದಂಥ ವೇಳೆ ಮೇಲೆ ಹಾರೋದಕ್ಕೆ ಬೇಕಾದಂಥ ಒತ್ತಡ ಇರುತ್ತಲ್ಲ, ಅದನ್ನು ಕಳ್ಕೊಂಡಿರ್ಬೋದು. ಹಾಗಾಗಿನೇ ಮೇಲೆ ಏರೋಕ್ಕಾಗದೆ 10 ಸೆಕೆಂಡಲ್ಲಿ ಕೆಳಗೆ ಇಳೀತು ವಿಮಾನ ಅಂತ.
ಇನ್ನು ವಿಮಾನ ಮೇಲೆ ಏರೋದಕ್ಕೆ ಅಂದರೆ ಮೊದಲೇ ಹೇಳಿದಾಗೆ ಲ್ಯಾಂಡಿಂಗ್ ಗೇರ್ ಹೊರಗಿದ್ದ ಕಾರಣ ಎರಡನೇ ಎಂಜಿನ್ಗೆ ಶಕ್ತಿ ಸಿಗದೆ ಈ ಅನಾಹುತ ಸಂಭವಿಸಿರ್ಬೋದು ಅನ್ನುವಂಥದ್ದು. ಇನ್ನು 825 ಅಡಿಗಳಷ್ಟು ಎತ್ತರದಲ್ಲಿ, ಕಡಿಮೆ ಎತ್ತರದಲ್ಲಿ ವಿಮಾನಕ್ಕೆ ಮೇಲೆ ಹಾರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ 825 ಅಡಿಗಳ ಎತ್ತರ ಇದೆಯಲ್ಲ, ಇದು ಗಾಳಿಯ ಒತ್ತಡವನ್ನು ತಡ್ಕೊಳ್ಳೋದಕ್ಕಾಗಲ್ಲ. ಇದಕ್ಕಿಂತ ಮೇಲೆ ಹೋದರೆ ಒತ್ತಡವನ್ನು ತಡ್ಕೊಂಡು ಅಂದರೆ ಹಾರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ತುಂಬ ಕಡಿಮೆ ಎತ್ತರದಲ್ಲಿ ಇದ್ದಿದ್ರಿಂದ, ಅಂದರೆ ತೂಕ ಕೂಡ ಜಾಸ್ತಿ ಇರುತ್ತೆ, ವಿಮಾನವನ್ನು ಕೆಳಗೆ ಎಳಿತಾ ಇರುತ್ತೆ, ಮೇಲೆ ಏರೋದಕ್ಕೆ ಒತ್ತಡ ಸಾಕಾಗದೇನೆ ಇದು ಪತನಗೊಂಡಿರ್ಬೋದು. ಇನ್ನೊಂದು, ಇಲ್ಲಿ ಪೈಲಟ್ಗಳ ತಪ್ಪಿರಬಹುದಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ವಿಮಾನವನ್ನು ತಪ್ಪಾದ ರೀತಿಯಲ್ಲಿ ಟೇಕ್ ಆಫ್ ಮಾಡಿರಬಹುದು, ಈ ಸಾಧ್ಯತೆ ಕೂಡ ಇದೆ. ಆದರೆ ಎಲ್ಲೋ ಒಂದು ಕಡೆ ಅತ್ಯಂತ ಅನುಭವಿ ಪೈಲಟ್ಗಳು ಇದನ್ನು ಮಾಡಿರೋ ಸಾಧ್ಯತೆ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಸಾಧ್ಯತೆ ಇಲ್ಲಿದೆ, ವಿಮಾನ ಹಾರಾಟಕ್ಕೆ ಸೂಕ್ತವಾದ ಹವಾಮಾನದ ಕೊರತೆ ಕೂಡ ಕಾರಣ ಆಗಿರಬಹುದು ಅಂತ. ಆದರೆ ಇಲ್ಲಿ ಕೂಡ ಮತ್ತೊಮ್ಮೆ ಆ ರೀತಿ ಆಗೋ ಸಾಧ್ಯತೆಗಳು ಕಡಿಮೆ ಅನ್ನಿಸ್ತಾ ಇದೆ. ಯಾಕಂದರೆ ಇವೆಲ್ಲವನ್ನು ಕೂಡ ಏರ್ ಟ್ರಾಫಿಕ್ ಕಂಟ್ರೋಲ್ ಏನಿದೆ ಅದು ಇವೆಲ್ಲವನ್ನು ಕೂಡ ಮೊದಲೇ ಸೂಚನೆಯನ್ನು ಕೊಟ್ಟಿರುತ್ತೆ ಪೈಲಟ್ಗಳಿಗೆ. ಯಾವ ವಾತಾವರಣದಲ್ಲಿ, ಯಾವ ಒಂದು ಪರಿಸ್ಥಿತಿಯಲ್ಲಿ ವಿಮಾನವನ್ನು ಓಡಿಸ್ತಾ ಇದ್ದೀವಿ ನಾವು, ಎಲ್ಲೆಲ್ಲೆಲ್ಲ ಹೋಗಬೇಕಾಗತ್ತೆ, ಅಲ್ಲಿನ ಕಂಡೀಷನ್ಸ್ ಹೇಗಿದೆ, ಹವಾಮಾನ ಹೇಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿರುತ್ತೆ. ಅಲ್ಲಿ ಎಡವಿರೋ ಸಾಧ್ಯತೆ ಕಡಿಮೆ ಅನ್ನಿಸ್ತಾ ಇದೆ. ಇನ್ನು ಸಹಜವಾಗಿಯೇ Amit shah ಅವರು ಹೇಳಿದಾಗೇನೆ ವಿಮಾನದ ಟ್ಯಾಂಕ್ ಅತ್ಯಂತ ಹೆಚ್ಚು 1,25,000 ಲೀಟರ್ ಇಂಧನ ತುಂಬಿಕೊಂಡಿದ್ರಿಂದ ಹಾನಿ ಹೆಚ್ಚಾಯಿತು ಅಂತ. ಅಂದರೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಅಲ್ಲಿ ಈ ವಿಮಾನ ದುರಂತ ಆದ ತಕ್ಷಣ ಅದರ ಸುತ್ತಮುತ್ತ ಭಾಗ ಎಲ್ಲ ಎಷ್ಟರ ಮಟ್ಟಿಗೆ ಸ್ಫೋಟ ಆಯಿತು ಅಂದರೆ 1000 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅಲ್ಲಿತ್ತು. ಅಲ್ಲಿ ಯಾವ ಪ್ರಾಣಿ ಪಕ್ಷಿಗಳು ಬದುಕುಳಿಲಿಲ್ಲ. ಅಲ್ಲಿದ್ದಂತಹ ಹಾಸ್ಟೆಲ್ ವಿದ್ಯಾರ್ಥಿಗಳ ದೇಹಗಳು ಕರಕಲಾಗ್ಬಿಟ್ಟಿದ್ವು. ಹಾಗಾಗಿ ನಾವು ಅಲ್ಲಿಗೆ ಹೋಗುವಾಗ PPE ಕಿಟ್ಗಳನ್ನು ಹಾಕ್ಕೊಂಡು ಹೋಗಬೇಕಾಯ್ತು. ಅಷ್ಟರ ಮಟ್ಟಿಗೆ ನಮಗೂ ಕೆಲಸ ಮಾಡೋದಕ್ಕೆ, ಆ 1000 ಡಿಗ್ರಿಯಲ್ಲಿ ಕೆಲಸ ಮಾಡೋದಕ್ಕೆ ಇದರಲ್ಲಿ ಭಾಳಷ್ಟು ಸಮಯ 1000 ಡಿಗ್ರಿ ತಾಪಮಾನವನ್ನು ಜಾಗ ಹೊಂದಿತ್ತು. ಹಾಗಾಗಿ ಅತ್ಯಂತ ಹೆಚ್ಚಿನ ಸ್ಫೋಟ ಸಂಭವಿಸೋದಕ್ಕೆ, ಸ್ಫೋಟ ದೊಡ್ಡದಾಗಿ ಎಲ್ಲರೂ ಕೂಡ ಪ್ರಾಣ ಕಳ್ಕೊಳ್ಳೋದಕ್ಕೆ ಕಾರಣ ಆಗಿದ್ದು ಆ ಒಂದು ಅತ್ಯಂತ ಹೆಚ್ಚು ಇಂಧನವನ್ನು ಒಯ್ತಾ ಇದ್ದಿದ್ದು ಅನ್ನೋದು. ಇದೆಲ್ಲವನ್ನು ಹೊರತುಪಡಿಸಿ ಒಂದು ಅನುಮಾನ ವ್ಯಕ್ತ ಆಗ್ತಾ ಇದೆ, ಯಾವುದಾದ್ರೂ ವಿಧ್ವಂಸಕ ಕೃತ್ಯ ಕೂಡ ಇದಾಗಿರಬಹುದಾ? ಯಾರಾದರೂ ಟಾರ್ಗೆಟ್ ಮಾಡಿದ್ರಾ? ಯಾವುದಾದ್ರೂ ಒಂದು ಟಾರ್ಗೆಟಿಂದ ಈ ರೀತಿ ಆಯ್ತಾ? ಅಂದರೆ ವಿಮಾನದ ಮೇಲೆ ಯಾವ್ದಾದ್ರು ವಿಧ್ವಂಸಕ ಕೃತ್ಯ ಆಗಿರಬಹುದಾ? ಯಾವುದಾದ್ರೂ ಸ್ಫೋಟ, ದಾಳಿ ಈ ಥರನೂ ಆಗಿರೋ ಸಾಧ್ಯತೆ ಇದೆಯಾ? ಇವೆಲ್ಲವೂ ಕೂಡ ತನಿಖೆಯಿಂದ ಹೊರಬರಬೇಕಾಗಿದೆ. ಕೇವಲ 10-20 ಸೆಕೆಂಡ್ಗಳ ಒಳಗೆ ಈ ಘಟನೆ ಆಗಿರೋದ್ರಿಂದ, ವಿಮಾನ ಹತ್ತಿ 10 ಸೆಕೆಂಡಲ್ಲೇ ಕೆಳಗೆ ಇಳಿದಿದ್ರಿಂದ, ಟೇಕ್ ಆಫ್ನಿಂದ ಮೇಲೇರಿದ ಕೂಡಲೇ ಯಾವುದನ್ನು ಕೂಡ ಈ ಕ್ಷಣದಲ್ಲಿ ಹೇಳೋದಕ್ಕಾಗೋದಿಲ್ಲ. ಹೆಚ್ಚಿನ ತನಿಖೆಯ ನಂತರ ಅಷ್ಟೇ ಇದೆಲ್ಲ ಬಯಲಾಗಬೇಕಾಗಿದೆ.